ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ? ಬೆಳಗ್ಗೆ ಇವತ್ತು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾಕೋ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿತ್ತು, ಡೈಲಾಗ್ಗಳೇ ಬರ್ತಾ ಇಲ್ಲ ಇವತ್ತು. ಒಂದೊಂದು ಟೈಮ್ ಹಂಗೆ ಆಗ್ಬಿಡುತ್ತೆ, ಅಂದರೆ ಯಾವುದೋ ಒಂದು ಜ್ಞಾನದಲ್ಲಿ ಬಂದಿರ್ತೀವಿ, ಫಸ್ಟ್ ಹೊಡೆಯೋ ಡೈಲಾಗ್ನೇ ಮರ್ತೋಗಿರ್ತೀವಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ, ಬೆಳಗ್ಗೆ ತೋಟ ಕಡೆ ಬಂದೆ. ಬಂದು ಇವಾಗ ಏನಪ್ಪ ಬೇಕಂದರೆ ಕುಡ್ಗೊಲ್ ಬೇಕು. ಕುಡ್ಗೋಲ್ ಎತ್ಕೊಂಡು ಮಾಡೋಕ್ಕೆ ತೋಟದಲ್ಲಿ ಏನೂ ಕೂಡ ಕೆಲಸ ಇಲ್ಲ. ಹಾಗಾಗಿ ಸ್ವಲ್ಪ ತೋಟದಲ್ಲಿ ನಾವು ಓಡಾಡೋ ಒಂದು ದಾರಿನಲ್ಲಿ ಸ್ವಲ್ಪ ಹುಲ್ಲುಗಳು ಬೆಳ್ಕೊಬಿಟ್ಟೈತೆ, ಅದನ್ನು ಕ್ಲೀನ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ತೀನಿ, ಏನೆಲ್ಲ ದೊಬ್ಬಾಕ್ತೀನಿ, ಹೇಗಿರುತ್ತೆ ನಮ್ಮ ರೋಟೀನು ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ. ಸ್ಮಾಲ್ ಸ್ಮಾಲ್ ಆಗಿ ಯಾಕಪ್ಪ ವಿಡಿಯೋ ಮಾಡ್ತೀನಿ ಅಂದರೆ, ನೋಡೋ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಯಾವುದೇ ರೀತಿಯಾಗಿ ಬೇಜಾರಾಗಬಾರ್ದು, ಅದಕ್ಕೋಸ್ಕರ ಸ್ಮಾಲ್ ಸ್ಮಾಲ್ ಆಗಿ ನಾನು ಮಾಡ್ತೀನಿ. ಓಕೆ ಬನ್ನಿ, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ದಬ್ಬಾಕ್ತೀನಿ, ಏನೆಲ್ಲ ರೋಟೀನ್ ಇರುತ್ತೆ ಪ್ರತಿಯೊಂದು ಕೂಡ ವಿಡಿಯೋ ಮಾಡ್ತೀನಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಫಸ್ಟ್ ಟೈಮ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನ ಕ್ಲಿಕ್ ಮಾಡಿದ್ರೆ ಬೆಲ್ ಐಕನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಹಾಲ್ ಅಂತ ಕೊಟ್ಬಿಟ್ರೆ ಸಾಕು. ಡೈಲಿ ಮಧ್ಯಾಹ್ನ 12 ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ನಮ್ಮ ತೋಟ ಕೆಲಸ, ನಮ್ಮ ರೈತರ ಕೆಲಸ ಹೇಗಿರುತ್ತೆ, ನಮ್ಮ ನೇಚರು ಪ್ರತಿಯೊಂದು ಕೂಡ ವಿಡಿಯೋ ಮಾಡ್ತಾನೆ ಇರ್ತೀನಿ. ಪ್ರತಿದಿನ ಕೂಡ ನಿಮ್ಮ ಕಣ್ಮುಂದೆ ಬರ್ತಾನೆ ಇರ್ತೀನಿ. ನಿಮ್ಮ ಮೊಬೈಲಲ್ಲಿ ಒಂದಿನ ಕೂಡ ಮಿಸ್ ಮಾಡಿದ್ರೆ ನೀವು ಆರಾಮಾಗಿ ನೋಡ್ಬೋದು. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಳ್ರಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಏನಪ್ಪ, ನಾವು ಓಡಾಡೋ ಒಂದು ಹಾದಿನಲ್ಲಿ ಈ ರೀತಿಯಾಗಿ ಹುಲ್ಲುಗಳು ಬೆಳ್ಕೊಂಬಿಟ್ಟೈತೆ. ಈ ಹುಲ್ಲುಗಳನ್ನ ಜೌರಕ್ಕೆ ಇವಾಗ ನಾನು ಬಂದಿದ್ದೀನಿ, ನನ್ನ ಒಂದು ಫೇವ್ರೇಟ್ ಕುಡುಗೋಲ್ನ ಎತ್ಕೊಂಡು. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಬಂದು ಶುರು ಮಾಡಿದವನು ಇದೆಲ್ಲ ಆಲ್ಮೋಸ್ಟು ಕ್ಲೀನ್ ಮಾಡಾಕಿದ್ದೀನಿ. ಇವಾಗ ಈಗ ಟೈಮ್ ಬಂದು ಸುಮಾರು ಒಂದು 10 ಗಂಟೆ. ಈಗ ಟೈಮ್ ಬಂದು ಒಂದು 10 ಗಂಟೆ ಆಗಿದೆ. ಇವಾಗ ನಾಷ್ಟ ಟೈಮು. ಇವತ್ತು ಊಟ ಎತ್ಕೊಂಡು ಯಾರು ಕೂಡ ಬರೋದಿಲ್ಲ, ಯಾಕಂತ ಹೇಳಿದ್ರೆ ತೋಟದಲ್ಲಿ ಏನೂ ಕೆಲಸ ಇಲ್ಲ, ನಾವೇ ಮನೆಗೆ ಹೋಗ್ಬೇಕು. ಬನ್ನಿ ಹೋಗಿ ನಾಷ್ಟ ಮಾಡ್ಕೊಂಡು ಬರೋಣ. ಇವತ್ತು ನಮ್ಮ ಮನೇಲಿ ಏನು ನಾಷ್ಟ ಮಾಡಿದ್ರೋ ಗೊತ್ತಿಲ್ಲ, ಹೋಗಿ ನೋಡ್ಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು ಚೆನ್ನಾಗಿ ತಿನ್ಕೊಂಡು ಮತ್ತೆ ತೋಟ ಕಡೆ ಬರೋಣ. ಏನು ಮಾಡಿದ್ಯಾ? ಏನೋ ಬೇಯ್ತೈತೆ. ಓಹೋ, ಇಡ್ಲಿ, ವಾವ್ ಸೂಪರ್. ಏನು ಇಡ್ಲಿ? ರವೆ ಇಡ್ಲಿನಾ? ಹಾಂ, ಅಕ್ಕಿದ ಎಲ್ಲ ಮಾಡಿಕ್ಕಿದ್ಯಾ? ಇನ್ನೂ ಇಲ್ಲ? ಹ್ಞೂ, ಅವಾಗ ನನಗೋಸ್ಕರ ಇಡ್ಲಿ ಕಾಯ್ತವೆ. ಆರೋಗ್ಯವೇ ತಾನೇ ಇವೆಲ್ಲ? ಇವೆಲ್ಲ ನಂಗೆ ಬೇಡ, ನಂಗೆ ಬಿಸಿ ಬಿಸಿ ಹಾಕು.
ಇಡ್ಲಿಗೆ
ಸಾಂಬಾರು,
ಸಾಂಬಾರು ನಿನ್ನಂಗೆ ಐತೆ. ಚಟ್ನಿ
ಚಟ್ನಿ.
ಚಟ್ನಿ ಇಲ್ಲ, ಚಟ್ನಿ ನನ್ನಂಗೈತೆ. ಇನ್ನು ಅದು ಎಷ್ಟೊತ್ತು ಬೇಕು? ಬೇಕಾ?
ಆಯಿತು,
ಹ್ಞೂ ಆಯ್ತಾ,
ಹಾಕಬಲ್ಲ.
ಹಾಕಬಾ, ಹೊಟ್ಟೆ ಹಸಿತೈತಿ. ಓಕೆ ಫ್ರೆಂಡ್ಸ್, ಬನ್ನಿ ಬಿಸಿ ಬಿಸಿ ಇಡ್ಲಿ ತಿನ್ನೋಣ. ಏ ಸಾಂಬಾರು ಕೊಡಮ್ಮ.
ಸಾಂಬಾರು ಕೊಡಮ್ಮ.
ಹಾಂ ಎಲ್ಲ ಸಬ್ಬಕ್ಕಿ ಹಾಕಿ ಒಂದು ಹಾಕಿ ಎಲ್ಲ ಇಡ್ಲಿಗೆ. ಉದ್ನೋಡೆ ಬರ್ಲಿಯಾ? ಹಾಂ ಉದ್ನೋಡೆ ಉದ್ನೋಡೆ. ಬೇರೆ ಇಡ್ಲಿ ಎತ್ಕೊಂಡು ತಿನ್ನೋಕೆ. ಹಾಂ ಸ್ವಲ್ಪ ಫೇಸ್ ತೋರಿಸು. ಎಲ್ಲ ಒಂದು ಇಡ್ಲಿ ತಿನ್ನೋ ವಿಡಿಯೋ ಮಾಡ್ತೀನಿ. ಹೆಸರು ತಿಂದೆ ಬೆಳಗಿಂದ? ಉದ್ ನೋಡೆ ಅಲ್ಲ.
ಸುಮ್ಮನೆ ತಿನ್ನ, ತಿನ್ಬೇಕಂದ್ರೆ ನೀನು.
ಊಟ ಆದಮೇಲೆ ನೆಕ್ಸ್ಟು ನಾವು ಬಂದಿದ್ದು ನಮ್ಮೂರು ಅಂಗ್ಲವಾಡಿಗೆ. ನೋಡಿ ನಮ್ಮೂರು ಅಂಗ್ಲವಾಡಿ ಎಷ್ಟು ಚೆನ್ನಾಗಿದೆ. ಇದು ಬಂದು ನಮ್ಮೂರಿನ ಏಳು ಸುತ್ತಿನ ಕೋಟೆ ಅಂತ ಕರೀತಾರೆ ಇದನ್ನು. ಈ ಅಂಗ್ಲವಾಡಿಗೆ ಇವತ್ತು ನಾವು ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗಿ ಹುಡುಗರೆಲ್ಲ ಏನು ಮಾಡ್ತಾಯಿದ್ದಾರೆ ನೋಡ್ಕೊಂಡು ಬರೋಣ. ಈ ಹುಡುಗರನ್ನ ನೋಡ್ತಾ ಇದ್ರೆ ಫ್ರೆಂಡ್ಸ್, ನಾವು ಕೂಡ ಅಂಗ್ಲವಾಡಿಗೆ ಹೋಗಿದ್ದು ನೆನಪು ಬರುತ್ತೆ. ಈ ರೀತಿಯಾಗಿ ಕುತ್ಕೊಂಡು ಅಲ್ಲಿ ಕೊಡ್ತಾ ಇದ್ದು ಫುಡ್ಡು, ಹೆಸರು ಕಾಳು ಮತ್ತು ಉಪ್ಪಿಟ್ಟು ಇವೆಲ್ಲ ತಿಂತಿದ್ದು ನೆನಪು ಬರ್ತಾಯಿದೆ ನನಗೂ ಕೂಡ. ನಿಮಗೂ ಏನಾದರೂ ಬಂದಿದೆ ದಯವಿಟ್ಟು ಲೈಕ್ ಮಾಡಿ. ನೀವು ಕೂಡ ಈ ಲೈಫ್ನ ಎಂಜಾಯ್ ಮಾಡಿದ್ದೀರಾ ಅಂತ, ಎಷ್ಟು ಜನ ಎಂಜಾಯ್ ಮಾಡಿದ್ದೀರಾ ನಮಗೂ ಕೂಡ ಗೊತ್ತಾಗುತ್ತಾ.
ಯಾವ ಊರಿನಿಂದ?
ಊರ.
ಇವರೇ ಮನೆ ನೀನೇ ತಾನೇ ನಮ್ಮ ಚೇಪ ಗಿಡದಾಗ ಚೇಪಕಾಯಿ ಕಿತ್ಕೊಂಡು ಹೋಯ್ತಾ? ಏಯ್, ಇದೇ ಕಲರ್ ಶರ್ಟ.
ನಂದು.
ಏಯ್, ನೀನು ನಿನ್ನ ತಮ್ಮನ ಇಬ್ರು ಬಂದಿದ್ದೀರ ತಾನೇ?
ನಮ್ಮ ಮನೆಯವ್ರಿಲ್ಲ.
ಹಾಂ, ಯಾರ ಮಗನ್ ನೀನು?
ನಮ್ಮ ಮನೆಯವ್ರು. ನಾನು.
ಹಾಂ.
ನಮ್ಮ ತಮ್ಮನು ಒಂದು ಬರ್ತಿಲ್ಲ.
ಹಾಂ, ಹಲೋ, ಯಾರ ಮಗನ್ ನೀನು?
ನಮ್ಮ ತಮ್ಮನು. ನಾಗಣ್ಣ ಭಟ್ರು.
ಹಾಂ, ಆಯಣ್ಣ ಮಗನ್ ನೀನಾ? ಏಯ್, ನೀನು ತಾನೇ ಚೇಪಕಾಯಿ ಕಿತ್ಕೊಂಡೋಗಿದ್ ಮೊನ್ನೆ?
ನಾನಲ್ಲ.
ಏ ನೀನೆಲೇ, ಇದೇ ಕಲರ್ ಶರ್ಟು ಇದೇ ಕಲರ್ ಪ್ಯಾಂಟು ನೋಡಿದ್ದೀನಿ ನಿನ್ನೆ.
ನಾನು. ಓ, ನಿನ್ನೆ.
ಹಾಂ, ನಿನ್ನೆನೆ.
ಬೇರೆ ಸ್ಪೆಷಲ್ ತಗೊಂಡಿರಲ್ಲ.
ಹಾಂ, ಏಯ್, ಚೇಪಕಾಯಿ ಕಿತ್ಕೊಂಡು ಅಂಗಡಿಗೆ ಬಂದಿರ್ಲಿನಾ?
ನಿನ್ನೆ.
ಏಯ್, ನೋಡಿದ್ದೀನಿ ಸುಮ್ಗಿರು. ಹಾಂ, ಏನು ತಿಂದು ಊಟ?
ಇಲ್ಲ.
ಹಾಂ,
ಅನ್ನ ಸಾಂಬಾರು.
ಓಕೆ ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನ ತೋಟ ಕಡೆ ಬಂದಿದ್ದಾಯ್ತು. ಇವಾಗ ನೆಕ್ಸ್ಟ್ ಏನಂತ ಹೇಳಿದ್ರೆ ನಮ್ಮ ಕುರಿಗಳಿಗೆ ಮೇವು ಹಾಕ್ಬೇಕು. ಆಲ್ರೆಡಿ ಬಡ್ಕೊಂತ ಇದ್ದಾರೆ, ಬಾರ ಫಸ್ಟ್ ಮೇವು ಹಾಕು ಅಂತ. ಬನ್ನಿ ಹಾಕ್ಬಿಟ್ಟು ಮುಂದಿನ ಕೆಲಸ ನೋಡೋಣ.
ಬರ್ಬೇಕಾ?
ಬಾ.
ಏ ಹೋಗು.
ಯಾಕೆ ನೀನು ನಡ್ಕೊಂಬಿಟ್ಟ? ಹಾಂ, ನಾವು ಯಾವ್ದಕ್ಕೆ ನೀರು ಬಿಟ್ಟಾಯ್ತಾ ಯಾವ್ದಕ್ಕಿಲ್ಲ ಅಂತ ಓಡ್ ಬಂದೆ, ಎಲ್ಲದಕ್ಕೂ ಬಿಟ್ಟಾಯ್ತಾ
ಎಲ್ಲದಕ್ಕೂ
ನೋಡು. ರೋಷ ರೋಷ ಕಿತ್ಕೊಂಡ್ ಹೋಗ್ಬಿಟ್ಟ ಮಗ್ನ.
ನೆನ್ನೆನು ಬಿಟ್ಟಿದ್ದು.
ಬಿಡಕೋಬೇಡ ಅವನು ಅಲ್ದವನೆ ಬೆಳಗಿಂದ. ಅಲ್ಲ, ಕ್ಯಾಮ್ರಾ ಹಿಡ್ಕೊಂಡು ಎತ್ಕೊಬರೋಕ್ ಕಷ್ಟ ಅಲ್ಲ ನಿಂಗೆ? ಹೇ, ನಮ್ಮಮ್ಮನೇ ಪರವಾಗಿಲ್ಲ, ಹಿಡ್ಕೊಬೇಕು ನೀನು ಕ್ಯಾಮ್ರಾ.
ಯಾಕ?
ನಾನು ಹುಲ್ಲಾಕೋದು ವಿಡಿಯೋ ಮಾಡೋದು. ನಿನ್ಕೋ ಬಾರ.
ನೀನು ಮಾತಾಡೋದು ನಿನ್ನೆ ಅಲ್ಲಿ ಕೇಳಿಸ್ತಾ ಇತ್ತು. ನೆನ್ನೆ ಸಿಲ್ಕ್ ಬಿಟ್ಟಿತ್ತು.
ಬಾ, ದಾಳಂಬ್ರಿ ಕಿತ್ಕೊಬರೋಣ.
ಏನು ಕಲರ್ ಇತ್ತು?
ಹಾಯ್, ಎಲ್ಲಾಯ್ತಾ?
ಅಲ್ಲಿಲ್ವಾ? 3 4 ಐತೆ. ಎಷ್ಟೊಂದು ದಾಳಂಬ್ರಿ ಇದ್ರು ನೀನು ದಾಳಂಬ್ರಿ ಕೀಳಕ್ಕೆ ಬಿಡ್ಬೇಕು ನೀನು.
ತಿಂದಿಗ್ಲು ಇವು ತಾನ.
ಚೆನ್ನಾಗಿರೋದು ಕಿತ್ಕೋ, ದಪ್ಪ ಇರೋದು.
ಇದೇ ಒಂದು ಸ್ವಲ್ಪ ಸೈಜ್ ಇರೋದು ಮೇಲ್ಗಡೆ.
ಕೆಳಗಡೆ ಆ ಕಡೆ ಒಂದಿದೆ.
ಯಾವ ದಪ್ಪಗೈತೆ ಅದು ಕೀಳಾಕೋತಾ ಇದ್ದೀನಿ. ಇದೇ ದಪ್ಪಗಿರೋದು ನೋಡಿದೆ.
ಯಾವ್ದು? ಹ್ಞೂ, ಅದು ಹೇಳಿದ್ದು.
ಯಾವುದು
ಅದು ಎಲ್ಲೈತೆ ನೋಡಿ.
ಅದಾ?
3 ದಿವ್ಸಕ್ಕೆ ಒಂದು ಹಾಕೈತಿದ.
ಇದಕ್ಕೆ ಇದಕ್ಕಿಲ್ಲ, ಇದು ಮನೆಗೆ ತಿಂತಲ್ಲ ನಡೆ.
ಬೇಡ.
ಏ ಮನೆಗೆ ಐತೆ ಬೇಡ, ಎರಡೈತೆ.
ಮನ್ಯಾಗ ಐತೆ. ಇನ್ನೂ ಎಡಬಾ ಫ್ರೆಶ್ ಆಗೈತೆ.
ಮನೆಗೈತೆ.
ಬಿರ್ಬಿನ್ ತಿಂದೀರಾ?
ಅವಳು ಕೊಲ್ತಾದ್ಮೇಲೆ ತಿನ್ನೋದು.
ಕಾಪಿ ಕಲರ್ ಬಂದೈತೆ ಹಣ್ಣು ಅನ್ನೋದು ಕಾಪಿ ಕಲರ್. ಹಂಗೆ ಹಂಗೆ ಮೇಲ್ ಮಾಡ್ಕೊಂತೀವಿ ಅದೇನು.
ಬನ್ನಿ ಫ್ರೆಂಡ್ಸ್, ನಮ್ಮ ತೋಟದಲ್ಲಿ ಬೆಳೆದಿರೋ ದಾಳಂಬ್ರಿ ಇವತ್ತು ಕೊಯ್ಯೋಣ. ಏನಾದ್ರು ಸಿಕ್ಕಾಪಟ್ಟೆ ಕಲರ್ ಇದೆ ನೋಡ್ಬೇಡ, ದೃಷ್ಟಿ ಆಗ್ತದೆ, ಆ ಕಡೆ ತಿರ್ಕ್ಯಾ,
ಏಯ್ ಕಲರ್ ಹೆಂಗೈತಿ ಕೊಯ್ಯಿ ಏನು.
ದೃಷ್ಟಿ ಆಗ್ತದೆ, ಆ ಕಡೆ ತಿರುಗು.
ಹ್ಞೂ.
ನೀನು ಬೆಳ್ದಿಕ್ಬಿಟ್ಟಿದ್ಯಾ?
ನಾನೇ ಬೆಳೆದಿದ್ದಲ್ಲಿ.
ಅಮ್ಮ ನೀರು ಬಾಟ್ಲಿ ಎತ್ಕೊಂಬಂದೇ ಇಲ್ಲ.
ವೆರಿ ಗುಡ್.
ಹೋಗ್ಲಿ ಬಿಡು.
ಹೋಗಿ ಹೋಗಿ ನಿನ್ ಕೈಯ ಕೊಟ್ಟನಲ್ಲ, ನನಗೆ ಬುದ್ಧಿ ಇಲ್ಲ ಫಸ್ಟ್.
ಅದು ಬ್ಯಾಗಲ್ಲಿ ಇಕ್ಬಿಟ್ಟು ಬರ್ತದೆ. ಅದಕ್ಕೆ ಊರ್ಗೆ ಮುಂಚೆ ಎಲ್ಲ ಏನೊಂದು ಇಸ್ಕೊಂಡು
ಅಲ್ಲ, ಹೋಗಿ ಹೋಗಿ ನಿನ್ ಕೈಯ ಕೊಟ್ಟನಲ್ಲ, ನಾನು ನಿನ್ನ ಬುದ್ಧಿವಂತ.
ಇದ್ರಾಗ ಬೇರೆ ನೀರು ಇರ್ತದೆ ಕೊಟ್ಟು.
ಯಾವ್ದ್ರಾಗ? ದಾಳಂಬ್ರ್ಯಾಗ. ಏನಿದು ದಾಳಂಬ್ರಿ ಅನ್ಕಂಡ ಇಲ್ಲ ಇದು ಅನ್ಕಂಡ?
ಚೆನ್ನಾಗಿ ಅನ್ನಾಗ.
ನೋಡಿ ಫ್ರೆಂಡ್ಸ್, ನಾವು ಬೆಳೆದಿರೋದು ಸಿಕ್ಕಾಪಟ್ಟೆ ಕಲರ್ ಚೆನ್ನಾಗೈತೆ,
ನಿಚ್ಚೆಲ್ಲ ಚೆನ್ನಾಗಿ ಅನ್ನಾಗ.
ಒಂಥರ ರಕ್ತ ಚಂದನ್ ಥರ ಐತೆ.
ಹ್ಞೂ, ಅದು ಚೆನ್ನಾಗಿ ಅನ್ನಾಗ
ನೋಡಿದ್ಯಾ ರಕ್ತ ಚಂದನ? ನೋಡಿದ್ಯಾ ಹೆಂಗಿರ್ತದ?
ನೋಡಂಗೆ.
ಪುಷ್ಪ ಫಿಲಮ್ ಬಂದ್ಬಿಟ್ಟು ಎಲ್ಲರೂ ನೋಡಿರ್ತೀರಿ ಬಿಡ್ರಿ. ಇಂದ ಎಲ್ಲ ತಿನ್ನು, ದೃಷ್ಟಿ ಆಗೋತದ.
ಬೇಡ ನೀನು ಒಂದು ಸ್ವಲ್ಪ ಕೊಟ್ಟು, ನಂಗೆ ಬೇಡ.
ಇಂದ ಅಮ್ಮ ಎಲ್ಲಿದ್ಯಾ? ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಹೂವು ಬಿಡಿಸ್ಬೇಕು. ಇದಕ್ಕೂ ಬಿಟ್ಟೈತಲ್ಲ ನೀರ ಆಲ್ರೆಡಿ. ಏನಮ್ಮ?
ಗೊಬ್ಬರ ಕರಗಬೇಕಲ್ಲ.
ಹ್ಞೂ, ಕರ್ಗದಿರ ಇರ್ತೈತ.
ಹ್ಞೂ.
ಸಿಕ್ಕಾಪಟ್ಟೆ ನಮ್ಮಮ್ಮ ಇಟ್ಟಿದ್ದಾರೆ ಅಂತ ಕೆಳಗಡೆ ನೋಡಿ ಸ್ಟೂಲ್ ಹಾಕೊಂಡೆವ್ರಿ. ಆಯ್ತಾ ಬಿಡಿಸಿದ್ದವು? ಈ ಪ್ರಪಂಚದ ಮೇಲೆ ಇನ್ನೂ ಮಳ್ಳೆ ಹೂವು ಬಿಡಿಸ್ತಾ ಇರೋದು ನೀನೊಬ್ಳೆ ಅಮ್ಮ.
ಯಾಕೆ
ಎಲ್ಲ ಆಲ್ಮೋಸ್ಟ್ ಎಲ್ಲಾರ್ದು ಖಾಲಿ ಆಗೋಗೈತೆ.
ತೋರಿಸ್ತೀನಿ ನಡಿ ಗಿಡಗಳ.
ಹಾಂ, ತೋಟಕ್ಕೆ ಹಾಕೋ ಬೇಸಾಯನ ಹಾಕಿ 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 ದಿನ ಬಿಡ್ತಾನೇ ಐತಿ.
ಹ್ಞೂ
ನೀನು ಇದು ಬಿಡ್ಸ್ಕೊಂತೀಯಾ? ನಾವಿಬ್ರು ಅದು ಬಿಡ್ಸ್ಕೊಂತೀರಾ?
ಹ್ಞೂ
ಬಾಯ್ ಮಾವು ಬಾಯ್.
ಹ್ಞೂ ಹ್ಞೂ
ಹ್ಞೂ ಅಲ್ಲ ಬಾಯ್ ಅಣ್ಣ.
ಹಾಂ, ಬಾಯ್.
ಆಯ್ ಅದು 5ನೇ ಕ್ಲಾಸ್ ಓದಿದ್ಯಾ ಅಂತ ಹೇಳ್ತೀಯ, ಅದು ಯಾ ನನ್ನ ಮಗನ ಮೇಷ್ಟ್ರು ಪಾಠ ಮಾಡಿದ್ ನಿನಗೆ? ಬಾರೆ ಕವರ್ ಎತ್ಕೊಂಡ.
ಏನು ಬಾರ ಗೀರ ಅಂತೀಯ?
ಇನ್ನೇನು ಅನ್ಬೇಕು? ಬರಮ್ಮ ಮುದ್ದು ಸೊಸೆ ಅನ್ಬೇಕಾ? ಅದೇ ಮುದ್ದು ಸೊಸೆ ಇದು ಸೀರಿಯಲ್ ಬರ್ತೈತಲ್ಲ ಹಂಗೆ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ನಾವು ಕೂಡ ಮಳ್ಳೆ ಹೂವನ್ನ ಬಿಡಿಸ್ತಾ ಇದ್ದೀವಿ. ನಮಗೇನು ಅಂತ ಎಕ್ಸ್ಪರ್ಟ್ ಏನಿಲ್ಲ, ನನ್ಗೆ ಅಷ್ಟು ಕೈ ಆಡೋಲ್ಲ. ಸುಮ್ಮನೆ ಅವ್ರ ಜೊತೆ ರೇಗಿಸ್ಕೊಂಡು ತಮಾಷೆ ಮಾಡ್ಕೊಂಡು ಮಾಡೋದಕ್ಕೆ ಬಂದಿದ್ದೀನಿ ಸುಮ್ಮನೆ ಟೈಮ್ ಪಾಸ್ಗೆ. ಇವರೆಲ್ಲ ಬಂದು ಕೈ ಚೆನ್ನಾಗಿ ಆಡಿಸ್ತಾರೆ. ಏ ಇಲ್ಲಿ ಕೇಳಿ ಬಾ, ಇಲ್ಲಿ ಜಾಸ್ತಿ ಐತೆ. ಓಯ್ ಓಯ್ ನೋಡಿ, ನಾನು ಇಷ್ಟೇ ಬಿಡಿಸಿದ್ದ, ಇವರು ನನ್ನ ಜೊತೆಗೆ ಬಂದು ನೋಡಿ ಎಷ್ಟು ಹೂವು ಬಿಡಿಸೋರೆ. ವಾ ಗ್ರೇಟ್. ಅದಕ್ಕೆ ಹೂಗಳು ಕಂಡ್ರೆ ಹೆಣ್ಮಕ್ಳಿಗೆ ಯಾಕೆ ಇಷ್ಟ ಹೇಳಿ? ಇದಕ್ಕೆ ಅವರೇ ಚೆನ್ನಾಗಿ ಕೈ ಆಡ್ಸೋದು, ನಮ್ಮ ಕೈ ಚೆನ್ನಾಗಿ ಆಡ್ಸೋಕೆ ಬರೋಲ್ಲ ಇಷ್ಟು ಬೇಗ. ಸುನೀತಾ ಅವರೇ, ಸುನೀತಾ ಅವರೇ, ನೀವು ಎಷ್ಟು ದಿನದಿಂದ ಎಷ್ಟು ವರ್ಷಗಳಿಂದ ಹೂವು ಕೀಳ್ತಾ ಇದ್ದೀರಾ?
ಇವಾಗಿಂದಾನೆ.
ಇವಾಗಿಂದಾನೆ? ಹೌದಾ? ಪಾಪ ನಿಮ್ಮ ಅಮ್ಮನ ಮನೆ ಕಿತ್ತೇ ಇಲ್ಲ ನೀನು?
ಇಲ್ಲ ಇಲ್ಲ,
ಹಾಂ, ಸ್ವಲ್ಪ ಜೋರಾಗಿ ಮಾತಾಡೋ, ಕ್ಯಾಮ್ರಾ ಕೇಳಿಸ್ಲಿ.
ಕಿತ್ತಿದ್ದೀನಿ,
ಕಿತ್ತಿದೀಯಾ?
ಆದರೆ ಈ ಥರದಲ್ಲ, ದೊಡ್ಡದು.
ದೊಡ್ಡ ಮಳ್ಳೆ ನಮ್ಮ ತೋಟದಾಗ ಐತೆ, ಅದು ಖಾಲಿ ಆಗೋಯ್ತು. ಮೂರು ದಿನ ಖಾಲಿ ಆಗೋತೈತೆ.
ಅದೇನೋ ಬೇಗ ಬೇಗ ಬಿಡಿಸ್ಬೋದಲ್ಲ.
ಓಹೋ, ಏನು ಪ್ರಪಂಚದಾಗ ನೀವು ಒಬ್ಬರೇ ಬೆಳ್ದಿರಂಗೆ ಬಿಲ್ಡಪ್ಪು. ಓಹೋ, ನಮ್ಮ ತೋಟದಾಗ ಐತೆ ಮಳ್ಳೆ, ಸೂಜಿ ಮಲ್ಲಿಗೆ,
ನಾನು ಇವಾಗ ಇಲ್ಲ ಅಂತ ಹೇಳಿದ್ನಾ?
ದಪ್ಪ ಮಲ್ಲಿಗೆ ಎಲ್ಲ ಐತೆ, ಗುಂಡು ಮಲ್ಲಿಗೆ ಎಲ್ಲನೂ ಐತೆ ನಮ್ಮ ತೋಟದಲ್ಲೂ.
ಇಲ್ಲ ಅಂತ ಹೇಳಿಲ್ಲ.
ಹ್ಞೂ
ಬಂದು ಬಿಡ್ಸು ಬಾ.
ಬಿಡಿಸ್ತೀನಮ್ಮ, ಇಲ್ಲ ಬಿಡ್ಬೇಕಲ್ಲ ತಾಯಿ ನೀವು. ಅಮ್ಮ ಅಮ್ಮ, ನನ್ನ ಲೈಫಲ್ಲಿ ದೊಡ್ಡ ವಿಲನ್ ಅಂದರೆ ನೀನೆ ಕಣಮ್ಮ.
ಯಾಕ?
ಯಾವಾಗ ನೋಡ್ರು ಮಳ್ಳೆ ಹೂವು ಬಿಡಿಸು, ಕನಕಾಂಬ್ರ ಬಿಡಿಸು, ಅದು ಬಿಡಿಸು, ಇದು ಬಿಡಿಸು, ಕೆಲ್ಸಗಳು ಹೇಳ್ತಾನೆ ಇರ್ತೀನಿ. ನಾನು ದೊಡ್ಡ ವಿಲನ್ ಅಂದರೆ ಲೈಫಲ್ಲಿ ನೀನೆ.
ಹ್ಞೂ, ದೊಡ್ಡಗಳು ಸುಮ್ಮನೆ ಬರ್ತದ?
ಹಾಂ ಹಾಂ, ಬಂದರೆ ನಿನಗೆ ಬರ್ತದೆ, ನಮ್ಗೇನು ಬರ್ತದೆ?
ನಿನ್ ಕೈ ನೀನು ಇಸ್ಕೊಂತೀಯ.
ಹಾಂ, ಕೊಡ್ತೀಯಾ ಡೈಲಿ ಸಾವಿರ ಸಾವಿರ?
50 ಕೊಡು, 100 ಕೊಡು.
ಹ್ಞೂ, ಹಾಂ ಹಾಂ, ಅಮಾಸೆಕ ಪೌರ್ಣಮಿಕ 50-100 ಕೊಟ್ಟಿರೋದು ಯಾವುದೋ ಕಾಲದಲ್ಲಿ, ಇವಾಗ ಹೇಳ್ತಾ ಇದೀಯಾ?
ಯಾವ್ದ
ನಾನು ಹೆಂಡತಿ ಅಲ್ಲ?
ಹೊರ
ಹೆಂಡತಿ ಹೆಂಡತಿ, ಓಯ್, ಯಾವ ಉಸ್ರಿಲ್ಲ ಪಸ್ರಿಲ್ಲ, ಏನು ಮಾಡ್ತಾ ಇದೀಯಾ? ಹಾಗಲ್ಕಾಯಿನ ಕಿಳ್ಕೊಂತ ಇದೀಯಾ? ಹಾಂ, ಕಟ್ಟಾಕ್ತೀನಲ್ಲಿ. ಹ್ಞೂ, ನಿಮ್ಮ ಅಪ್ಪಂದು, ನಂದಂತೆ ನಂದು.
ಇವಾಗ ಹ್ಞೂ, ನಾಳೆ ಕೈ ತಿನ್ನೋರ್ಕನ ಮೊನ್ನೆ ಅಕ್ಕ.
ಏನೇಕಾಯ? ಅಲ್ಲ ಏ ಎಲ್ಲ ಒಂಥರ ಊಟಿಕಾಯಿ ಇದ್ದಂಗೆ ಅಷ್ಟೇ ಅಲ್ಲಾಡಿದ್ದು ಎರಡೇ ದಿನ ಈ ತಳಿ.
ಹ್ಞೂ ನಾವು. ಹ್ಞೂ
ಇನ್ನು ಅದು ಪರವಾಗಿಲ್ಲ, ನಿಂತ್ಕೊಯ್ತೈತೆ ಅದು.
ಇದು ಅನ್ಕೊಂಡು ಇನ್ನು ನಾಳೆ ಕೊಯ್ದು ಬಿಟ್ರೆ.
ನಾವೆಲ್ಲ ಲಾಸ್ಟ್ ಗಂಟೆ ಹಿಂಗೆ ಬಿಡ್ತೈತೆ ನನ್ನ ಕಾಯಿ ಜಾತಿ ಅನ್ಕೊಂಡೆ. ಒಂಥರ ಊಟಿಕಾಯಿ ಸೋಸೆಕಾಯಿ ಲೆಕ್ಕ ಬಂತಿದ್ದು.
ಹ್ಞೂ ಬೈತೀನಿ ಇವತ್ತು ನಿನ್ನ ಬೈತೀನಿ ಅಕ್ಕ.
ಯಾಕೋ
ಹ್ಞೂ ನೀವು ಅಪ್ಪನ ಅಲ್ಲೇ ಇದ್ದೀನಿ, ಅಲ್ಲೇ ತೊಗೊ. ನೀನು ಇದನ್ನು ತೊಗೊಂಬ.
ಅದ್ಯಾಕೋ ನಿನ್ ಕಂಡ್ರೆ ನಮ್ಗೆ ಆಗಲ್ಲ, ಏನು ಮಾಡ್ತೀಯ?
ಹ್ಞೂ
ಹೊಟ್ಟೆ ಉರಿ ನಿಮ್ಮನ್ ಕಂಡ್ರೆ.
ಹ್ಞೂ
ಅಲ್ಲ ಅನ್ನೋಕೆ ಹೋಗ್ಬಿಡ್ತಾ ಯಾವ ಅಕ್ಲಿಗೆ ಬಡ್ಕಂತಾವಿ. ಮೋಸ್ಟ್ಲಿ ನಿಮ್ಮಿಬ್ಬರನ್ನ ನೋಡಿ ಇರ್ಬೇಕು ಅನ್ಸುತ್ತೆ, ನೀವಿಬ್ರು ನೋಡಕ್ಕೆ ಹಂಗೆ ಇದ್ರಲ್ಲ.
ನಾನು ಇಟ್ಕೊಂಡು ನಡಿ.
ಏನ
ತೊಂಡೆಕಾಯಿ ಕಿತ್ಕೊಂಡು
ಏನಕ್ಕ
ತಿನ್ನ.
ಮನೆ ಕಿತ್ಕೊಂಡೋದ್ರಿ 2 kg ಪಲ್ಯ ಮಾಡ್ತೀನಿ ಪಲ್ಯ ಮಾಡ್ತೀನಿ ಅಂತ ಮಾಡೇ ಇಲ್ಲ.
ಅದೇ ಸೌತೆಕಾಯಿ ಥರ ಐತಂತೆ, ಏನು ಸೌತೆಕಾಯಿ ಥರ ಐತಂತೆ ತಿನ್ನಕ್ಕೆ, ಅದಕ್ಕೆ ಚಿಕ್ಕ ಮಾಡ್ಕೋತೈತೆ ನೋಡಿ.
ಹಾಂ ಸೌದೆಕಾಯ್ತಾರ? ಹಾಂ ಹಾಂ. ಯಾರ್ದ್ರಾಗ? ನಮ್ದ್ರಾಗ? ಅಮ್ಮವು ಅವ್ರು ನೋಡ್ರೆ ಕಟ್ಟಾಕ್ತಾರ ಬಾ ಅಮ್ಮ.
ನಾಯಿ ಸ್ಪೆಷಲ್ ಅಂತೆ ಏನು.
ಅಮ್ಮ ಯಮ್ಮವ್ ಬ್ಯಾಡ ಬಾ, ನನ್ನ ಮಾತು ಕೇಳು.
ಹ್ಞೂ ಬಾ.
ಪಕ್ಕ ತೋಟದಾಗ ಹೋಗ್ಬೇಡ ಕಲ್ತನಕ. ಹಾಂ ಆಪ್ರೇಟ್ ಮಾರಾಕ್ದೆ.
ಫೋನ್ ಫೋನ್.
ಗಂಡನ್ ಬೇಕಾದ್ರೆ ಬಿಟ್ಟಿರ್ತೀರ, ಫೋನ್ ಬಿಟ್ಟಿರಲ್ಲ. ಹಾಂ ನಿಮ್ಮ ಮತ್ತೆ ನಂಗೆ ನಿನ್ನ ಕೈ ಕೊಟ್ರೆ ಇವಾಗ ನನ್ನ ಕೈ ಕೊಡ್ತೀಯಾ ಈ ಬ್ಯಾಗು? ಅಲ್ಲ ನಾವು ಗಂಡಸ್ರೇನು ನಮ್ಗೆ ಕೇಳೋಣ ಆಳುಗಳ ನಾವು. ನೀವು ಕೊಟ್ಟಿದ್ದ ಬ್ಯಾಗುಗಳು ಹೊತ್ಕೊಬರ್ಬೇಕು. ಎಲ್ಲಿಂದ ಎಲ್ಲಿಗೆ ನೋಡ್ರಿ ಇದೇ ಕತೆ. ನೀವು ಮಾತ್ರ ಸ್ಟೈಲಾಗಿ ಅಲ್ಲಾಡ್ಸ್ಕೊಂಡು ಹೋಗ್ತೀರಾ ಬರೀ ಕೈಗಳನ್ನ, ನಾವು ಮಾತ್ರ ಎಲ್ಲ ಹೊತ್ಕೊಬರ್ಬೇಕು. ನೀವು ಕೇಳಿದೆಲ್ಲ ಎಲ್ಲ ಊರಲ್ಲಿ ಹೋದಾಗ ಲಗೇಜ್ ನಮ್ಮ ಗಂಡು ಮಕ್ಳಿಗೆ ಕೊಡ್ತೀರಾ ಪಾಪ. ಅಯ್ಯ ನಿಮ್ಮನ್ನು ಕಟ್ಕೊಳೋದಲ್ದಿರೋ ಲಗೇಜ್ಗಳು ಬೇರೆ ಬರ್ಬೇಕು ನಾವು. ಹಾಂ ಓಯ್ ಎಲ್ಲ ಮಳೆ ಬರಂಗೈತೆ, ಮಳೆನೇ ಇಲ್ಲ. ನಮ್ಮಮ್ಮ ಹೂವು ಬಿಡಿಸಿ ಇದ್ರಲ್ಲಿ ಕೊಟ್ಟಿತ್ತು ಕನಕಾಂಬ್ರ. ನಾನೇನು ಮಾಡಿದ್ದೆ ಗೊತ್ತಾ? ಎಷ್ಟು 8ನೇ ಕ್ಲಾಸ್ ಹುಡುಗನೋ 9ನೇ ಕ್ಲಾಸ್ ಹುಡುಗನೋ ನನ್ನ ನೋಡಿಲೆ. ಓಯ್ ಬ್ಯಾಗ್ನ ಹಿಂಗೆ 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 ಆಟ ಆಡ್ಸ್ಕೊಂಡ್ಬಂದೆ, ಹೂಗಳೆಲ್ಲ ರೋಡಾಗೆ ಉದ್ರೋಗವೆ. ಮನೆಗೆ ಹೋಗೋ ಸಕ್ನೆ ಒಂದು ಹೂವು ಇಲ್ಲ. ನಾನೇನೋ ನಮ್ಮಮ್ಮ ಇದು ಕನಕಾಂಬ್ರ ತೂಕ ಇರಲ್ಲ, ನಾನೆಲ್ಲ ನಮ್ಮಮ್ಮ ಖಾಲಿ ಇದ್ಕೊಟ್ಟವ್ರೆ ಅನ್ಕೊಂಡು ನಾನು. ಆಮೇಲೆ ನೋಡ್ರೆ ಎಲ್ಲಾರ ಹೂವು ಹೂವು ಆಯ್ತು ಅದ್ರಾಗ. ಏ ಇಲ್ಲ ಸುಮ್ಗಿರಮ್ಮ, ಏ ಇತ್ತಲ್ಲೇ ಅಂತ. ಆಮೇಲೆ ನೋಡ್ರೆ ರೋಡಾಗ ಎಲ್ಲಿ ನೋಡ್ರೋ ಚಲ್ಕೊಂಬಂದಿದ್ದೀನಿ.
ಆಯ್ಕೊಂಡು ಹೋದಾ?
ಹಾಂ
ಆಯ್ಕೊಂಡು ಹೋದಾ?
ಆಯ್ಕೊಳದ ಆಯ್ಕೊಂಡಿಲ್ಲ ಏನೂ ಇಲ್ಲ. ಲೇ ಲೇ ಅಮ್ಮ ನೋಡಕ್ ಚೆನ್ನಾಗೈತಪ್ಪ ಇಲ್ಲಿ.
ಏನು ಚೆನ್ನಾಗಿ ಕಾಣಿಸ್ತದೆ ಅದು ಕಿತ್ತಾಕ್ಬಿಡ್ಬೇಕು ನೀವು. ಆ ಹೂಗಳಂದ್ರೆ ಅದು ಯಾಕೆ ಇಷ್ಟು ಆಸೆ ಪಡ್ತೀರಮ್ಮ ಹೆಣ್ಮಕ್ಳು ನೀವು? ಎಷ್ಟು ಹೂವು ಸಿಕ್ತೋ?
ಮೂರು.
ಏನು ಹೂವು ಇದು?
ದೋಸೆ.
ದಾಸವಾಳ ಅಂತ ಗೊತ್ತು, ಗಣೇಶ ಹೂವನ ಏನು ಹೂವು ಅಂತ?
ಮಾಮೂಲಿ.
ಹಾಂ, ಗೊತ್ತಿಲ್ಲ ಅಂತೇಳು.
ಮಾಮೂಲಿ.
ಮಾಮೂಲಿ ಗೀಮೂಲಿ ಯಾಕೆ ಹೇಳ್ತೀಯ? ಒಂದೆಳೆದ ಎರಡೆಳೆದ ಅಲ್ಲ, ಒಂದೆಳೆದ ಗಣೇಶ ಹೂವನ ರೆಡ್ ಕಲರಾ ವೈಟಾ ಹೇಳ್ಬೇಕು. ಪಿಂಕು, ಪಿಂಕ್ ಅಲ್ಲ ಅದು ರೆಡ್ಡು. ಹಾಂ, ಸೌದೆ ನೀನು ಎತ್ಕೊಂಡು ಹೋಗು, ನನ್ನ ಕಡೆ ಬದಲು. ಓಕೆ ಫ್ರೆಂಡ್ಸ್, ಬೆಳಗ್ಗೆ ವೀಡಿಯೋನ ಶುರು ಮಾಡಿದ್ದು, ಇವಾಗ ಸಂಜೆ ಆಯಿತು, ಮನೆ ಕಡೆ ಹೊರಡ್ತಾ ಇದ್ದೀನಿ ನಾನು ಕೂಡ. ಓಕೆ, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ರೊಟೀನ್ ಇತ್ತು ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮಧ್ಯಾಹ್ನ 12 ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ಸಬ್ಸ್ಕ್ರೈಬ್ ಒಂದೇ ಅಲ್ಲ, ಸಬ್ಸ್ಕ್ರೈಬ್ ಮಾಡಬೇಕು. ಅದಾದಮೇಲೆ ಬೆಲ್ ಐಕನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಅಂತ ಕೊಟ್ಟರೆ ಸಾಕು. ಡೈಲಿ ಮಧ್ಯಾಹ್ನ 12 ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾನು ಬರ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಇಷ್ಟು. ಮತ್ತೆ ನಾಳೆ ನಿಮಗೆ ಸಿಗ್ತೀನಿ. ಅಲ್ಲಿರೋ ಕಾಯ್ತೀರಿ. Take care, bye.